ಹಲೋ ಹಾಯ್ ಸ್ನೇಹಿತರೆ, ದ್ವಿತೀಯ PUCಯ ಇತಿಹಾಸ 10 ಅಂಕದ ಒಂದು ಕ್ವಶನ್ ನೇರವಾಗಿ ಕೇಳ್ತಾರೆ, ವಾರ್ಷಿಕ ಪರೀಕ್ಷೆಯಲ್ಲಿ ಬರುತ್ತೆ. ಸರ್ ಎಂ ವಿಶ್ವೇಶ್ವರನ್ನು ಆಧುನಿಕ ಮೈಸೂರಿನ ನಿಮಾೃತ್ಯ ಎಂದು ಏಕೆ ಕರೆಯಲಾಗಿದೆ? Why is called Sir M Visvesvaraya is maker of modern maker of Mysuru? ಈ ಒಂದು ಪ್ರಶ್ನೆ ಆಗಿರ್ಬೋದು. ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ ಈ ಒಂದು ಪ್ರಶ್ನೆ ಡೆಫಿನೆಟ್ಲಿ, ಆಯಿತಾ? ವಾರ್ಷಿಕ ಪರೀಕ್ಷೆ 2024 ಮುಂಬರುವ ಎಲ್ಲ ವಾರ್ಷಿಕ ಪರೀಕ್ಷೆಗೆ. ಇಲ್ಲಿ ನೋಡಿ, ಇಲ್ಲಿ ಆನ್ಸರ್ ಕೊಟ್ಟಿದ್ದಾರೆ, ಗಮನ ಇಟ್ಟು ಕೇಳಿ. ಏನಂತ ಬರೀಬೇಕು ಹೆಡ್ಲೈನ್? ಸರ್ ಎಂ ವಿಶ್ವೇಶ್ವರಯ್ಯ ಬಾಲ್ಯ ಜೀವನ ಅಂತ ಹೆಡ್ಲೈನ್ ಹಾಕ್ರಿ. ಇದು ಒಂದನೇ ಪಾಯಿಂಟ್ ಬರುತ್ತೆ. ಅದೇ ರೀತಿ ಬರುತ್ತೆ, ಡೆಫಿನೆಟ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ ಬರುತ್ತೆ ನೋಡಿ. ಸರ್ ಎಂ ವಿಶ್ವೇಶ್ವರ ಬಾಲ್ಯ ಜೀವನ ಅಂತ ಒಂದನೇ ಪಾಯಿಂಟ್. ಅದೇ ರೀತಿ ಇಲ್ಲಿ ಸರ್ ಎಂ ವಿಶ್ವೇಶ್ವರ ಬಾಲ್ಯ ಜೀವನ ಬರೆದ ನಂತರ ಓಕೆ, ಆಡಳಿತಾತ್ಮಕ ಸುಧಾರಣೆಗಳು, ಅದೇ ರೀತಿ ಕೈಗಾರಿಕಾ ಅಭಿವೃದ್ಧಿ, ಅದೇ ರೀತಿ ಮೂರನೇ ಪಾಯಿಂಟ್ ಬರುತ್ತೆ ಶೈಕ್ಷಣಿಕ ಕಾರಣಗಳು. ಶೈಕ್ಷಣಿಕ ಕಾರಣಗಳು ಆದ ನಂತರ ಇತರೆ ಸಾಧನೆಗಳು ಅಂತ ಇದರೊಳಗೆ ಪಾಯಿಂಟ್ಸ್ ಬರುತ್ತೆ. ಇಷ್ಟು ಪಾಯಿಂಟ್ಸ್ ನೀವು ಹಾಕಿ ವಾರ್ಷಿಕ ಪರೀಕ್ಷೆಯಲ್ಲಿ ಬರೀಬೇಕಾಗುತ್ತೆ. ಅಂದಾಗ ನಿಮಗೆ 10 ಮಾರ್ಕ್ಸ್ ಕೊಡ್ತಾರೆ, ಆಯಿತಾ? ಏನೇನೇ ಬರೀಬೇಕು, ಬಹಳಷ್ಟು ಈಸಿ ಇದೆ ಈ ಒಂದು ಪ್ರಶ್ನೆ. ಸೊ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಪೂರ್ತಿ ಕೊನೆಯವರೆಗೆ ನೋಡಿ. ಇಲ್ಲಿ ನೋಡಿ, ಸರ್ ಎಂ ವಿಶ್ವೇಶ್ವರಯ್ಯ ಕಾಲದಲ್ಲಿ ಮೈಸೂರು ರಾಜ್ಯವು ಎಲ್ಲ ರಂಗಗಳಲ್ಲಿ ಅಂದರೆ ಕೃಷಿ ಆಗಿರ್ಬೋದು, ಕೈಗಾರಿಕೆ, ವ್ಯಾಪಾರ ಮತ್ತು ವಾಣಿಜ್ಯ, ಸಣ್ಣ ಗುಡಿ ಕೈಗಾರಿಕೆಗಳು, ಅದೇ ರೀತಿ ಬ್ಯಾಂಕಿಂಗ್ ವ್ಯವಸ್ಥೆ, ಭಾಷೆ, ಅದೇ ರೀತಿ ಸಾಹಿತ್ಯ, ನೀರಾವರಿಗಾಗಿ ಅಣೆಕಟ್ಟುಗಳ ನಿರ್ಮಾಣ ಮುಂತಾದವುಗಳಲ್ಲಿ ಹೆಚ್ಚು ಅಭಿವೃದ್ಧಿಯನ್ನು ಸಾಧಿಸಿತು. ಆದ್ದರಿಂದ ಇವರನ್ನು ಆಧುನಿಕ ಮೈಸೂರಿನ ಶಿಲ್ಪಿ ಎಂದು ಓಕೆ ನಿಮಾರ್ತೆ ಎಂದು ಕರೆಯಲಾಗಿದೆ ಅಂತ ಬರಿಬೇಕಾಗುತ್ತೆ. ಹೀಗೆ ಬರಿಬೇಕು, ಹೀಗೆ ಬರಿಬೇಕು. ನೀವು ಹೇಗೆ ಬರಿಬೇಕು? ಸರ್ ಎಂ ವಿಶ್ವೇಶ್ವರಯ್ಯ ಕಾಲದಲ್ಲಿ ಮೈಸೂರು ರಾಜ್ಯವು ಎಲ್ಲ ರಂಗಗಳಲ್ಲಿ ಅಂದರೆ ಕೃಷಿ, ಕೈಗಾರಿಕೆ, ವ್ಯಾಪಾರ ಮತ್ತು ವಾಣಿಜ್ಯ, ಆಯಿತಾ, ಸಣ್ಣ ಗುಡಿ ಕೈಗಾರಿಕೆಗಳು, ಅದೇ ರೀತಿ ಬ್ಯಾಂಕಿಂಗ್ ವ್ಯವಸ್ಥೆ, ಭಾಷೆ, ಸಾಹಿತ್ಯ, ನೀರಾವರಿಗಾಗಿ ಅಣೆಕಟ್ಟುಗಳ ನಿರ್ಮಾಣ ಮುಂತಾದವುಗಳಲ್ಲಿ ಹೆಚ್ಚು ಅಭಿವೃದ್ಧಿಯನ್ನು ಸಾಧಿಸಿತು. ಆದ್ದರಿಂದ ಇವರನ್ನು ಆಧುನಿಕ ಮೈಸೂರಿನ ಶಿಲ್ಪಿ ಅಥವಾ ನಿಮಾರ್ತೆ ಎಂದು ಕರೆಯಲಾಗಿದೆ, ಆಯಿತಾ? ಹಿಂಗೆ ಬರಿಬೇಕಾಗುತ್ತೆ. ಮತ್ತೆ ಪ್ಯಾರಾಗ್ರಾಫ್ ಮಾಡಿ, ಪ್ಯಾರಾಗ್ರಾಫ್ ಮಾಡಿ. ಸರ್ ಎಂ ವಿಶ್ವೇಶ್ವರರು ಕ್ರಿಸ್ತ ಶಕ 1861ರ ಸೆಪ್ಟೆಂಬರ್ 15ರಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಮುದ್ದೇನಹಳ್ಳಿಯಲ್ಲಿ ಜನಿಸಿದರು, ಆಯಿತಾ? ಇವರ ತಂದೆ ಶ್ರೀನಿವಾಸ ಶಾಸ್ತ್ರಿ, ತಾಯಿ
ವೆಂಕಟಲಕ್ಷ್ಮಮ್ಮ.
ತಾಯಿ ಅದೇ ರೀತಿ ಶ್ರೀನಿವಾಸ್ ತಂದೆ ಆಗಿರುತ್ತಾರೆ. ಉತ್ತಮ ವಿದ್ಯಾವಂತರಾದ ಸರ್ ಎಂ ವಿಶ್ವೇಶ್ವರವರು, ಓಕೆ, ಉತ್ತಮ ವಿದ್ಯಾವಂತರಾದ ಸರ್ ಎಂ ವಿಶ್ವೇಶ್ವರವರು ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಪದವಿಯನ್ನು ಮತ್ತು ಪುಣೆ ವಿಶ್ವವಿದ್ಯಾಲಯದಲ್ಲಿ BA ಪದವಿಯನ್ನು ಪಡೆದುಕೊಂಡರು. ಸ್ನೇಹಿತರೆ, ಕೀ ಪಾಯಿಂಟ್ಸ್ಗಳನ್ನು ನೆನಪಿನಲ್ಲಿಟ್ಕೊಳ್ಳಿ. 1884ರಿಂದ 1909ರವರೆಗೆ ಬಾಂಬೆ ಸರ್ಕಾರದಲ್ಲಿ ಒಬ್ಬ ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸಿದರು, ಆಯ್ತಾ? ಸರ್ ಎಂ ವಿಶ್ವೇಶ್ವರವರು ಯಾವ ಒಂದು ಡೇಟ್ ಒಳಗೆ 1800 84ರಿಂದ 1909ರ ಬಾಂಬೆ ಸರ್ಕಾರದಲ್ಲಿ, ಆಯಿತಾ, ಒಬ್ಬ ಇಂಜಿನಿಯರಿಂಗ್ ಆಗಿ ಸೇವೆ ಸಲ್ಲಿಸಿದರು. 1909ರಲ್ಲಿ ಮೈಸೂರು ರಾಜ್ಯದ ಮುಖ್ಯ ಇಂಜಿನಿಯರಿಂಗ್ ಆಗಿ ನೇಮಕಗೊಂಡರು. 1912ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಅವರನ್ನು ಮೈಸೂರಿನ ದಿವಾನರನ್ನಾಗಿ ನೇಮಕಗೊಂಡರು. ಇವರ ಕಾಲದಲ್ಲಿ ಮೈಸೂರು ರಾಜ್ಯವು ಸರ್ವತೋಮುಖ ಅಭಿವೃದ್ಧಿಯನ್ನು ಕಂಡಿತು ಅಂತ ಇಷ್ಟು ನೀವು ಬರಿಬೇಕಾಗಿರುತ್ತೆ, ಆಯಿತಾ? ಕೀ ಪಾಯಿಂಟ್ಸ್ಗಳನ್ನು ನೆನಪಿನಲ್ಲಿ ಇಟ್ಕೋಬೇಕು ಸ್ನೇಹಿತರೆ. ಕೀ ಪಾಯಿಂಟ್ಸ್ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಇವಾಗ ಆಪ್ಷನ್ 1 ಬರುತ್ತೆ, ಆಡಳಿತಾತ್ಮಕ ಸುಧಾರಣೆಗಳು. ಈ ಒಂದು ಪಾಯಿಂಟ್ಗೆ ನೀವು ಎಕ್ಸ್ಪ್ಲೇಷನ್ ಕೊಡಬೇಕು. ಸರ್ ಎಂ ವಿಶ್ವೇಶ್ವರಯ್ಯವರು ದಿವಾನರಾಗಿದ್ದ ಕಾಲದಲ್ಲಿ ಮೈಸೂರು ರಾಜ್ಯವು ಹಲವಾರು ಆಡಳಿತಾತ್ಮಕ ಸುಧಾರಣೆಗಳನ್ನು ಜಾರಿಗೆ ತಂದಿದ್ದರು. ಯಾವ್ಯಾವ ಸುಧಾರಣೆ ಅಂದರೆ, ಶಾಸನ ಸಭೆಯ ಸದಸ್ಯರ ಸಂಖ್ಯೆ 18ರಿಂದ 24ಕ್ಕೆ ಹೆಚ್ಚಿಸಲಾಯಿತು. ಸ್ಥಳೀಯ ಸಂಸ್ಥೆಗಳ ಮತ್ತು ಗ್ರಾಮ ಪಂಚಾಯಿತಿಯ ಕಾಯ್ದೆಯು ಜಿಲ್ಲೆ ಮತ್ತು ತಾಲೂಕು ಮಂಡಳಿಗಳಲ್ಲಿ ಚುನಾಯಿತ ಸದಸ್ಯರ ಸಂಖ್ಯೆಯನ್ನು ಹೆಚ್ಚಿಸಿತು. ಹಳ್ಳಿಗಳ ಪ್ರಗತಿಗಾಗಿ ಗ್ರಾಮ ಸುಧಾರಣಾ ಸಮಿತಿಗಳನ್ನು ಸ್ಥಾಪಿಸಲಾಯಿತು. ಮಲೆನಾಡು ಪ್ರದೇಶದ ಅಭಿವೃದ್ಧಿಗಾಗಿ ಒಂದು ಪ್ರತ್ಯೇಕ ಯೋಜನೆಯನ್ನು ರಚಿಸಲಾಯಿತು. ಇವಾಗ ಕೈಗಾರಿಕಾ ಅಭಿವೃದ್ಧಿಯಲ್ಲಿ ಏನು ಬರೀಬೇಕು? ಎರಡನೇ ಪಾಯಿಂಟ್, ಕೈಗಾರೀಕರಣ ಇಲ್ಲವೇ ವಿನಾಶ ಎಂದು ಸರ್ ಎಂ ವಿಶ್ವೇಶ್ವರಯ್ಯವರ ಪ್ರಸಿದ್ಧ ಘೋಷಣೆಯಾಗಿತ್ತು. ಇದು ಒಂದು ಅಂಕದ ಪ್ರಶ್ನೆಯಲ್ಲಿ ಕೇಳಂಗಿಲ್ಲ ಬಿಡಿ ನಿಮಗೆ. ಇದು ಇದೆ ಒಂದು ಪ್ರಶ್ನೆ ಆಸ್ಕ್ ಇದೆ ಇದು, ಬಟ್ ಕೇಳಂಗಿಲ್ಲ ನಿಮಗೆ. ಇವರ ಅವಧಿಯಲ್ಲಿ ಮೈಸೂರು ರಾಜ್ಯಾದ್ಯಂತ ಹಲವಾರು ಕೈಗಾರಿಕೆಗಳನ್ನು ಸ್ಥಾಪಿಸಲಾಯಿತು. ಉದಾಹರಣೆಗೆ ಭದ್ರಾವತಿಯಲ್ಲಿ ಕಬ್ಬಿಣದ ಕಾರ್ಖಾನೆ, ಮೈಸೂರಿನಲ್ಲಿ ಗಂಧದ ಎಣ್ಣೆ ಕಾರ್ಖಾನೆ ಹಾಗೂ ಲೋಹದ ಕಾರ್ಖಾನೆ. ಈ ರೀತಿ ಪಾಯಿಂಟ್ಸ್ಗಳು ಹಾಕಿ ಬರಿಬೇಕಾಗಿರುತ್ತೆ ಇಲ್ಲಿ, ಆಯಿತಾ? ಆ ವ್ಯಾಪಾರ ಮತ್ತು ವಾಣಿಜ್ಯಕ್ಕೆ ಪ್ರೋತ್ಸಾಹ ನೀಡಲು ಬೆಂಗಳೂರಿನ Mysore Chamber of Commerce and Industry ಸ್ಥಾಪನೆ ಮಾಡಲಾಯಿತು, ಆಯಿತಾ? ಅದೇ ರೀತಿ ಇವರ ಕಾಲದಲ್ಲಿ ಸಣ್ಣ ಗುಡಿ ಕೈಗಾರಿಕೆಗಳಾದ ನೇಕಾರಿಕೆ, ಕುಂಬಾರಿಕೆ, ಹೆಂಚು, ಅದೇ ರೀತಿ ಮರಗೆಲಸ, ಚಾಪೆ, ಚರ್ಮದ ವಸ್ತುಗಳು, ಬಿಡಿ ಮತ್ತು ಅಗರಬತ್ತಿ ಕೈಗಾರಿಕೆಗಳು ಪ್ರವರ್ಧಮಾನಕ್ಕೆ ಬಂದವು, ಅಂದರೆ ಅಭಿವೃದ್ಧಿಗೊಂಡವು ಅಂತ ಈ ರೀತಿ ಬರಿಬೇಕಾಗಿರುತ್ತೆ. ವ್ಯಾಪಾರ ಮತ್ತು ವಾಣಿಜ್ಯಗಳನ್ನು ಬೆಳೆಸುವುದಕ್ಕಾಗಿ 1913ರಲ್ಲಿ ಮೈಸೂರು ಬ್ಯಾಂಕನ್ನು ಸ್ಥಾಪಿಸಲಾಯಿತು. ಇದು ನೆನಪಿನಲ್ಲಿಟ್ಕೊಳ್ಳಿ. ಹೀಗೆ ಕೀ ಪಾಯಿಂಟ್ಸ್ಗಳು. ವ್ಯಾಪಾರ ಮತ್ತು ವಾಣಿಜ್ಯಗಳನ್ನು ಬೆಳೆಸುವುದಕ್ಕಾಗಿ 1913ರಲ್ಲಿ ಮೈಸೂರು ಬ್ಯಾಂಕನ್ನು ಸ್ಥಾಪಿಸಲಾಯಿತು. ಇವಾಗ ಮೂರನೇ ಪಾಯಿಂಟ್ ಬರುತ್ತೆ. ಏನಂತ ಬರುತ್ತೆ? ಶೈಕ್ಷಣಿಕ ಕಾರಣಗಳು. ಪ್ರತಿಯೊಂದು ದೇಶದ ಪ್ರಗತಿಯು ಮುಖ್ಯವಾಗಿ ಜನರ ಶಿಕ್ಷಣದ ಮೇಲೆ ಅವಲಂಬಿತರಾಗಿರುತ್ತಾರೆ ಎಂಬುದು ಸರ್ ಎಂ ವಿಶ್ವೇಶ್ವರಯ್ಯವರು ನಂಬಿದರು, ಆಯಿತಾ? ಯಾವ ರೀತಿಯಲ್ಲಿ ನಂಬಿದರು ಅವರು? ಜನರಿಗೆ ಶಿಕ್ಷಣವನ್ನು ನೀಡಬೇಕಂತ. ಇವರು ಏನು ಮಾಡ್ತಾರೆ ಅವಾಗ? ಶಿಕ್ಷಣಕದಲ್ಲಿ ಈ ರೀತಿ ಬರೀಬೇಕು. ಶೈಕ್ಷಣಿಕ ಪಾಯಿಂಟ್ನಲ್ಲಿ ಇವರು ಕಡ್ಡಾಯ ಪ್ರಾಥಮಿಕ ಶಿಕ್ಷಣವನ್ನು ಜಾರಿಗೊಳಿಸಿದರು, ಫೌಂಡೇಶನ್ ಚೆನ್ನಾಗಿರ್ಬೇಕಂತ. ಸಾಮಾಜಿಕವಾಗಿ ಹಾಗೂ ಆರ್ಥಿಕವಾಗಿ ಹಿಂದುಳಿದ ವರ್ಗಗಳಿಗೆ ಶಿಕ್ಷಣವನ್ನು ಪ್ರೋತ್ಸಾಹಿಸಲು ವಿದ್ಯಾರ್ಥಿ ವೇತನವನ್ನು ಪ್ರಾರಂಭ ಮಾಡಿದರು. ಸ್ತ್ರೀಯರ ಶಿಕ್ಷಣವನ್ನು ಪ್ರೋತ್ಸಾಹಿಸಿದರು. ತಾಂತ್ರಿಕ ಶಿಕ್ಷಣಕ್ಕೆ ಹೆಚ್ಚಿನ ಗಮನವನ್ನು ನೀಡಲಾಯಿತು. ಬೆಂಗಳೂರಿನ ಇಂಜಿನಿಯರಿಂಗ್ ಕಾಲೇಜ್ ಮತ್ತು ಮೈಸೂರಿನಲ್ಲಿ ಚಾಮರಾಜೇಂದ್ರ ತಾಂತ್ರಿಕ ಸಂಸ್ಥೆಗಳನ್ನು ಆರಂಭಿಸಿದರು ಅಂತ ಬರಿಬೇಕಾಗಿರುತ್ತೆ. ಬೆಂಗಳೂರಿನ ಹೆಬ್ಬಾಳದಲ್ಲಿ ಕೃಷಿ ಶಾಲೆಯೊಂದನ್ನು ಸ್ಥಾಪಿಸಿದರು. ಅದು ಇಂದು ವಿಶ್ವವಿದ್ಯಾಲಯ ಆಗಿ ಮಾರ್ಪಟ್ಟಿದೆ ಅಂತ. ಆಯಿತಾ? ಕನ್ನಡ ಭಾಷೆ ಸಾಹಿತ್ಯದ ಅಭಿವೃದ್ಧಿಗಾಗಿ 1915ರಲ್ಲಿ ಬೆಂಗಳೂರಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ಥಾಪನೆ ಮಾಡಲಾಯಿತು ಅಂತ. ಆಯಿತಾ? ಈ ರೀತಿ ಕೀ ಪಾಯಿಂಟ್ಸ್ಗಳನ್ನು ನೀವು ನೆನಪಿನಲ್ಲಿಟ್ಕೋಬೇಕಾಗುತ್ತೆ. ಉನ್ನತ ಅಧ್ಯಯನಕ್ಕಾಗಿ 1916ರಲ್ಲಿ ಮೈಸೂರು ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿದರು, 1916ರಲ್ಲಿ. ಇವಾಗ ನಾಲ್ಕನೇ ಪಾಯಿಂಟ್, ಇನ್ನಿತರ ಸಾಧನೆಗಳು. ಕನ್ನಂಬಾಡಿ ಹತ್ತಿರ ಕ್ರಿಸ್ತ ಶಕ 1909ರಲ್ಲಿ ಕೃಷ್ಣರಾಜಸಾಗರ ಅಣೆಕಟ್ಟನ್ನು ನಿರ್ಮಿಸಿದರು. ಮಂಡ್ಯ ಜಿಲ್ಲೆಯಾದ್ಯಂತ ಕೃಷಿಯನ್ನು ಅಭಿವೃದ್ಧಿಪಡಿಸಿದರು ಅಂತ. ಆಯಿತಾ? ಇನ್ನಿತರ ಸಾಧನೆಗಳಲ್ಲಿ ಬ್ರಿಟಿಷ್ ಸರ್ಕಾರವು ಇವರ ದಕ್ಷತೆ ಮತ್ತು ಸಮರ್ಪಣಾ ಸೇವೆಗಾಗಿ ಸರ್ ಎಂಬ ಪದವಿಯನ್ನು ಅಥವಾ ಬಿರುದನ್ನು ನೀಡಿದರು ಅಂತ. 1955ರಲ್ಲಿ ಭಾರತ ಸರ್ಕಾರವು ಇವರಿಗೆ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿತು. ಆಯಿತಾ? ಈ ರೀತಿಯಲ್ಲಿ ನೀವು ಕೀ ಪಾಯಿಂಟ್ಸ್ಗಳನ್ನು ನೆನಪಿನಲ್ಲಿ ಇಟ್ಕೋಬೇಕಾಗುತ್ತೆ. 1955ರಲ್ಲಿ ಭಾರತ ರತ್ನ ಪ್ರಶಸ್ತಿ ಪಡೆದ ಇವರು ಕನ್ನಡಿಗರಲ್ಲಿ ಮೊದಲನೆಯ ವ್ಯಕ್ತಿಯಾಗಿರುತ್ತಾರೆ ಸರ್ ಎಂ ವಿಶ್ವೇಶ್ವರಯ್ಯವರು. ಈ ಪ್ರಶಸ್ತಿಯನ್ನು ಪಡೆದ ಮೊದಲ ಕನ್ನಡಿಗರು. ಆಯಿತಾ? ಇವರ ಪ್ರಸಿದ್ಧ ಕೃತಿಗಳೆಂದರೆ, okay, A Vision of Professor Mysore, ಎರಡನೇದು ರೀಕನ್ಸ್ಟ್ರಕ್ಟಿಂಗ್ ಇಂಡಿಯಾ, ಅದೇ ರೀತಿ ಮೂರನೇದು ರ್ಯಾಪಿಡ್ ಡೆವಲಪ್ಮೆಂಟ್ ಆಫ್ ಇಂಡಸ್ಟ್ರೀಸ್, ಅದೇ ರೀತಿ ನಾಲ್ಕನೇದು ಪ್ಲ್ಯಾನ್ಡ್ ಎಕನಾಮಿಕ್ ಫಾರ್ ಇಂಡಿಯಾ. ಆಯಿತಾ? ಈ ರೀತಿಯಲ್ಲಿ ನೀವು ಬರಿಬೇಕಾಗಿರುತ್ತೆ. ಆಯಿತಾ? ಒಂದು, ಇದು ಎರಡನೇದು, ಆಯಿತಾ? ಇದು ಮೂರನೇದು, ನಾಲ್ಕನೇದು, ಈ ರೀತಿ ನೀವು ಬರಿಬೇಕಾಗಿರುತ್ತೆ ಸ್ನೇಹಿತರೆ, ಇವರ ಪ್ರಸಿದ್ಧ ಕೃತಿಗಳೆಂದರೆ ಅಂತ. ಇಲ್ಲಿ ಕೊನೆಯದಾಗಿ ಐದನೇದು, okay, Memories of My Working Life ಅಂತ. ಆಯಿತಾ? ಕೊನೆಯದಾಗಿ ಬರುತ್ತೆ. ಈ ರೀತಿಯಲ್ಲಿ ಬರೆದರೆ ನಿಮಗೆ ಏನಿದೆಯಲ್ಲ, 10 ಮಾರ್ಕ್ಸ್ ಕೊಡ್ತಾರೆ, ಔಟ್ ಆಫ್ 10 ಕೊಡ್ತಾರೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ಮುಂದಿನ ಪ್ರಶ್ನೆ, ಈ ಒಂದು ಕೆಳಗಿನ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವುದು? ಭಾರತೀಯ ರಾಷ್ಟ್ರೀಯತೆಯ ಬೆಳವಣಿಗೆಗೆ ಕಾರಣವಾದ ಪ್ರಮುಖ ಅಂಶಗಳು ಯಾವ್ಯಾವ ಅಂತ ನಿಮಗೆ ಒಂದು 5 ಮಾರ್ಕ್ಸ್ ಕ್ವಶನಲ್ಲಿ, ಇಲ್ಲಾಂದರೆ ಇನ್ನೊಂದು ಪ್ರಶ್ನೆ ಇದೆ ಇದರೊಳಗೆ, ಯಾವುದು? ಭಾರತದ ರಾಷ್ಟ್ರೀಯ ಚಳವಳಿಯಲ್ಲಿ ಕರ್ನಾಟಕದ ಪಾತ್ರವನ್ನು ವಿವರಿಸ್ರಿ ಅಂತ 5 ಅಂಕದ ಪ್ರಶ್ನೆಯಲ್ಲಿ. ಈ ಎರಡು ಪ್ರಶ್ನೆಗಳಲ್ಲಿ ಯಾವುದಾದ್ರು ಒಂದು ಬರುತ್ತೆ. Okay, what are the main factors that, ಯಾವುದು, Indian national movement in growth ಅಂತ ಪ್ರಶ್ನೆ, ಇಲ್ಲಾಂದರೆ ಇನ್ ಇಂಡಿಯನ್ ನ್ಯಾಷನಲ್, ಆಯಿತಾ, ಆ್ಯಸ್ ಕರ್ನಾಟಕ ಆ್ಯಕ್ಟ್ ಈ ಒಂದು ಪ್ರಶ್ನೆ. ಸೊ ಹೀಗೆ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳು ಮೊದಲಿಗೆ ಕನ್ನಡದಲ್ಲಿ ಅರ್ಥ ಮಾಡ್ಕೊಂಡು ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳು ಆರಾಮಾಗಿ ಬರಿಬಹುದು. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ. Thank you so much, all the best.